ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಒಂದನೇ ವಚನ ಮತ್ತು ಎರಡನೇ ವಚನ ಓದಿಕೊಂಡು ಸ್ವಲ್ಪೊತ್ತು ಧ್ಯಾನ ಮಾಡಿಕೊಳ್ಳೋಣ. ಕಂದ, ನನ್ನ ಉಪದೇಶವನ್ನು ಮರೆಯಬೇಡ, ನನ್ನ ಆಜ್ಞೆಗಳನ್ನು ಮನಪೂರ್ವಕವಾಗಿ ನಡಿಸು. ಅವು ನಿನ್ನ ದಿನಗಳನ್ನು ಹೆಚ್ಚಿಸಿ ನಿನ್ನ ಆಯುಷ್ಯವನ್ನು ವೃದ್ಧಿಗೊಳಿಸಿ ನಿನಗೆ ಸುಕ್ಷೇಮವನ್ನುಂಟು ಮಾಡುವವು. ಸಂದೇಶದ ಶಿರೋನಾಮೆ ಸುಕ್ಷೇಮವನ್ನು ಉಂಟು ಮಾಡುವುದು ಎಂಬುದಾಗಿ. ಯಾವುದು ಸುಕ್ಷೇಮವನ್ನು ಉಂಟು ಮಾಡುತ್ತದೆ, ಯಾರಿಗೆ ಸುಕ್ಷೇಮವನ್ನು ಉಂಟು ಮಾಡುತ್ತದೆ ಎಂಬುದಾಗಿ ಈ ಸತ್ಯವೇದದ ಮೂಲಕ ನಾವು ತಿಳಿದುಕೊಳ್ಳುವಂತವರಾಗೋಣ. ಮೊದಲನೇದಾಗಿ ಈ ವಾಕ್ಯದಲ್ಲಿ ನೋಡುವಾಗ, ಕಂದ, ನನ್ನ ಉಪದೇಶಗಳನ್ನು ಮರೆಯಬೇಡ, ನನ್ನ ಆಜ್ಞೆಗಳನ್ನು ಮನಪೂರ್ವಕವಾಗಿ ಕೈಕೊಂಡು ನಡಿ, ಅವು ನಿನಗೆ ದಿನಗಳನ್ನು ನಿನ್ನ ಆಯುಷ್ಯವನ್ನು ವೃದ್ಧಿಗೊಳಿಸುತ್ತವೆ, ನಿನ್ನನ್ನು ಸುಕ್ಷೇಮವಾಗಿ ಇಡುತ್ತದೆ ಎಂಬುದಾಗಿ ಈ ಸತ್ಯವೇದ ಹೇಳುತ್ತಾ ಇದೆ. ನಮ್ಮ ಆಯುಷ್ಕಾಲಗಳು ಹೆಚ್ಚಾಗಬೇಕು, ನಾವು ಸುಕ್ಷೇಮವಾಗಿರಬೇಕಾದರೆ ನಾವು ಮಾಡಬೇಕಾದ ಒಂದು ಕಾರ್ಯ ಅದು ಏನೆಂಬುದಾಗಿ ನೋಡುವಾಗ, ತಂದೆಯಾದ ದೇವರ ಉಪದೇಶಗಳನ್ನು ನಾವು ಮರೆಯಬಾರದು. ನಾವು ತಂದೆಯಾದ ದೇವರ ಆಜ್ಞೆಗಳನ್ನು ಮನಪೂರ್ವಕವಾಗಿ ನಾವು ಕೈಕೊಂಡು ನಡೆಯುವಂತವರಾಗಬೇಕು. ಕೈಕೊಂಡು ನಡೆಯುವಾಗ ನಮ್ಮ ದಿನಗಳು ವೃದ್ಧಿಯಾಗುತ್ತವೆ, ನಮ್ಮ ಆಯುಸ್ಸಿನ ದಿನಗಳು ಹೆಚ್ಚಾಗುತ್ತವೆ ಮತ್ತು ನಾವು ಸುಕ್ಷೇಮವಾಗಿರುತ್ತೇವೆ. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನೋಡುವಾಗ ಅನೇಕ ರೀತಿಯಾದಂಥ ಕಾಯಿಲೆಗಳು, ಅನೇಕ ರೀತಿಯಾದಂಥ ಕಷ್ಟಗಳು, ಅನೇಕ ರೀತಿಯಾದಂಥ ದುಃಖ, ವೇದನೆ, ಈ ರೀತಿಯಾದಂಥ ಎಲ್ಲ ರೀತಿಯ ಬಂಧನಗಳಿಂದ ನಾವು ಬಿಡಿಸಿಕೊಳ್ಳುವುದಕ್ಕೆ ಒಂದೇ ಒಂದು ಮಾರ್ಗವಿದೆ. ಅದು ಏನಿದೆ ಎಂಬುದಾಗಿ ನೋಡುವಾಗ ಈ ಸತ್ಯವೇದ ಇದೆ. ಇದರಲ್ಲಿರ್ತಕ್ಕಂಥ ಎಲ್ಲ ಆಜ್ಞೆಗಳನ್ನು ನಾವು ಕೈಕೊಂಡು ನಡೆಯುವಾಗ, ಈ ಉಪದೇಶಕ್ಕೆ ನಾವು ಕಿವಿಗೊಟ್ಟು ನಡೆಯುವಾಗ ನಮ್ಮ ಜೀವಿತದಲ್ಲಿ ಯಾವಾಗಲೂ ಸಂತೋಷ ಇರುತ್ತದೆ, ಸಮಾಧಾನ ಇರುತ್ತದೆ, ಪ್ರೀತಿ ಇರುತ್ತದೆ, ಅನ್ಯೋನ್ಯತೆ ನಮ್ಮ ಜೀವಿತದಲ್ಲಿ ಇರುತ್ತದೆ. ಯಾರ ಜೀವಿತದಲ್ಲಿ ಸಮಾಧಾನ, ಸಂತೋಷ, ಪ್ರೀತಿ, ಅನ್ಯೋನ್ಯತೆ ಇರುತ್ತದೋ ಅವರ ಜೀವಿತದಲ್ಲಿ ಸುಕ್ಷೇಮವೂ ಕೂಡ ಇರುತ್ತದೆ. ಆ ಸುಕ್ಷೇಮ ನಮ್ಮ ಜೀವಿತದಲ್ಲಿ ಇರಬೇಕಾದರೆ ನಾವು ಪ್ರತಿನಿತ್ಯವೂ ಯೇಸು ಕ್ರಿಸ್ತನ ಆಜ್ಞೆಗಳನ್ನು ಕೈಕೊಂಡು ನಡೆಯುವಂತವರಾಗಬೇಕು. ಮನಪೂರ್ವಕವಾಗಿ ನಾವು ಮರೆಯದ ರೀತಿಯಲ್ಲಿ ಆಜ್ಞೆಗಳನ್ನು ನಾವು ಮರೆಯದ ಹಾಗೆ ಜ್ಞಾಪಕದಲ್ಲಿಟ್ಟುಕೊಂಡು ಜೀವಿಸುವಂತವರಾಗಬೇಕು. ಆವಾಗ ನನ್ನ ಜೀವಿತದಲ್ಲಿ ದಿನಗಳು ವೃದ್ಧಿಗೊಳ್ಳುತ್ತವೆ, ಆಯುಷ್ಕಾಲ ಹೆಚ್ಚಾಗುತ್ತದೆ, ನಾನು ಸುಕ್ಷೇಮವಾಗಿ ಜೀವಿಸುತ್ತೇನೆ. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಜೀವಿಸುವಾಗ ನಮ್ಮ ಜೀವಿತ ಯಾವ ರೀತಿ ಆಗಿದೆ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಉದಾಹರಣೆ ನೋಡುವಾಗ ಅನೇಕ ಜನರು ಸುಕ್ಷೇಮ ಎಲ್ಲಿದೆ ಎಂಬುದಾಗಿ ಗೊತ್ತಿಲ್ಲ, ಸುರಕ್ಷಿತರಾಗಿ ನಾನು ಎಲ್ಲಿರುತ್ತೇನೆ ಎಂಬುದಾಗಿ ಗೊತ್ತಿಲ್ಲ. ಅನೇಕ ರೀತಿಯಾದಂಥ ನಾಶನದಲ್ಲಿ ಬಿದ್ದು ಕಷ್ಟದಲ್ಲಿ, ದುಃಖದಲ್ಲಿ, ವೇದನೆಯಲ್ಲಿ, ಕಣ್ಣೀರಿನಲ್ಲಿ, ಹೇಳಿಕೊಳ್ಳೋದಕ್ಕೆ ಆಗದೇ ಇರತಕ್ಕಂಥ ಬಂಧನಗಳಲ್ಲಿ ಅನೇಕ ಜನರು ಜೀವಿಸುತ್ತಾ ಇದ್ದಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ನಮಗಾದರೂ ಆಯಸ್ಸಿನ ದಿನಗಳು ಹೆಚ್ಚಾಗುತ್ತವೆ, ನಾವು ಸುಕ್ಷೇಮವಾಗಿರುತ್ತೇವೆ. ಈ ಸತ್ಯವೇದವನ್ನು ಕೈಕೊಂಡು ನಡೆಯುವಾಗ, ಉಪದೇಶವನ್ನು ನಾವು ಆಜ್ಞೆಗಳನ್ನು ಅನುಸರಿಸಿ ನಡೆಯುವಾಗ ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಮ್ಮ ಆಯಸ್ಸಿನ ದಿನಗಳು ಹೆಚ್ಚಿಸಬೇಕಾದರೆ, ನಾವು ಸುಕ್ಷೇಮವಾಗಿರಬೇಕಾದರೆ ಸತ್ಯವೇದವನ್ನು ಅನುಸರಿಸುತ್ತಾ ಯೇಸು ಕ್ರಿಸ್ತನ ಎಲ್ಲ ಆಜ್ಞೆಗಳನ್ನು ಕೈಕೊಂಡು ನಡೆಯುತ್ತಾ ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗೋಣ. ನಮ್ಮ ಜೀವಿತದಲ್ಲಿ ಸಂತೋಷ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆ ಇದು ಇರುವಾಗ ನಾವು ಸುಕ್ಷೇಮವಾಗಿರುತ್ತೇವೆ. ನಮಗೆ ಏನೇ ಕಷ್ಟ, ದುಃಖ, ವೇದನೆ, ನೋವು, ಅನಾರೋಗ್ಯ, ಸಾಲಬಾಧೆ ಇದು ಏನೇ ಇರುವಾಗಲೂ ಕೂಡ ನಾವು ಯೇಸು ಕ್ರಿಸ್ತನ ಬಳಿಗೆ ಹೋಗಿ ನಾವು ಪ್ರಾರ್ಥನೆ ಮಾಡುವಾಗ ಯೇಸು ಕ್ರಿಸ್ತನು ತಾನೇ ನಮ್ಮನ್ನು ಅವೆಲ್ಲವುದರಿಂದ ಬಿಡಿಸಿ ನಮ್ಮನ್ನು ಸುಕ್ಷೇಮವಾಗಿ ಕಾದು ನಡೆಸುತ್ತಾನೆ. ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ಈ ಸತ್ಯವೇದದ ಮೂಲಕ ನಾವು ಯಾವ ರೀತಿಯಾಗಿ ಸೂಕ್ಷ್ಮವಾಗಿರುತ್ತೇವೆ, ನಮ್ಮ ಆಯುಷ್ಕಾಲವು ಯಾವ ರೀತಿಯಾಗಿ ವೃದ್ಧಿಗೊಳ್ಳುತ್ತದೆ ಎಂಬುದಾಗಿ ಈ ಸತ್ಯವೇದದ ಮೂಲಕ ನಾವು ತಿಳಿದುಕೊಂಡಿದ್ದೇವೆ. ಈ ಒಂದು ದಿನ ಮೊದಲುಗೊಂಡು ನಾವು ಪ್ರತಿನಿತ್ಯವೂ ಯೇಸು ಕ್ರಿಸ್ತನ ಉಪದೇಶಗಳನ್ನು ಮರೆಯದ ಹಾಗೆ ಯೇಸು ಕ್ರಿಸ್ತನ ಆಜ್ಞೆಗಳನ್ನು ನಾವು ಮನಪೂರ್ವಕವಾಗಿ ಕೈಕೊಂಡು ನಡೆಯುತ್ತಾ ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.